ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಬಜೆಟ್.
ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್.
ಆಯ್ತಮ್ಮ. ನಯನ, ಏ ಕೂತ್ಕೋ.
ನನ್ ಪರವಾಗಿ.
ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ,
ಬಜೆಟ್.
ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್.
ಆಯ್ತಮ್ಮ. ನಯನ, ಏ ಕೂತ್ಕೋ.
ನನ್ ಪರವಾಗಿ.
ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ, ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಬಜೆಟ್.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್.
ಆಯ್ತಮ್ಮ. ನಯನ, ಏ ಕೂತ್ಕೋ.
ನನ್ ಪರವಾಗಿ.
ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ,
ಬಜೆಟ್.
ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್.
ಆಯ್ತಮ್ಮ. ನಯನ, ಏ ಕೂತ್ಕೋ.
ನನ್ ಪರವಾಗಿ.
ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಬಜೆಟ್ ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್ ನನ್ ಪರವಾಗಿ.
ಆಯ್ತಮ್ಮ. ನಯನ, ಏ ಕೂತ್ಕೋ. ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಬಜೆಟ್ ಅಲ್ಲಿಗೆ ರಿಪ್ಲೈ ಈಗ ಮ- ಮುಖ್ಯಮಂತ್ರಿ.
ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಅಶ್ವಥ್ ನಾರಾಯಣ್ ಸಾಹೇಬ್ರು ಹೇಳ್ತಾ ಇದ್ರು, ಅವ್ರು senior most M L A, ಅವ್ರು ಹೇಳ್ತಾ ಇದ್ರು ನಾನು ಜೂನಿಯರ್ ಆಗಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ. ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ? ಅವ್ರು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವರು ಇಲ್ಲಿ ಸೀನಿಯರ್ ಎಂ ಎಲ್ ಎ, ಅವ್ರು ನಮಗೆಲ್ಲರಿಗೂ ಮಾದರಿ ಆಗ್ಬೇಕು ತಾನೆ? ಯಾಕೆ ಇವತ್ತೇನು ಹೇಳಲಿಕ್ಕಿಲ್ವಾ? ಜಾಸ್ತಿ ಗೊಂದಲ ಯಾರು ಕ್ರಿಯೇಟ್ ಮಾಡ್ತಾ ಇರೋದು?
ಓಕೆ.
ವೆರಿ ಗುಡ್, ಎಲ್ಲರೂ ಟೇಬಲ್ ಎಲ್ಲರೂ ಎಲ್ಲರೂ ಟೇಬಲ್ ನನ್ ಪರವಾಗಿ.
ಆಯ್ತಮ್ಮ. ನಯನ, ಏ ಕೂತ್ಕೋ. ಏ ನಯನ.
Thank you.
ಈಗ ಮಾನ್ಯ ಅಧ್ಯಕ್ಷರೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.